ಭಾಷಣದಲ್ಲಿ ನಾನು 30 ಅಥವಾ 40 ನಿಮಿಷ ಮಾತಾಡಬಹುದು. ಅದರಲ್ಲಿ ಒಂದು ಪೂರ್ತಿಯಾಗಿ ಅರ್ಧ ಗಂಟೆ ಅವನ ಬಗ್ಗೆ ಮಾತಾಡಿದ್ರೆ ಸೌಜನ್ಯ ಬಗ್ಗೆ ನಾನೇನು ಮಾತಾಡ್ಲಿ? ಹೌದಿಲ್ಲ? ಅದ್ರ ಸಲುವಾಗಿ ನಾನು ಏನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಎಲ್ರಿಗೂ, ಬೈದ್ರೆ ನ್ಯಾಯ ಸಿಗಲ್ಲ ನಮ್ಗೇನು ಸಿಗ್ತದೇನಪ್ಪ? ಈಗ ಬಹಳಷ್ಟು ಜನ ಹೇಳ್ತಾ ಇದಾರೆ ಅವ್ನಿಗೆ ಬೈಬೇಕು ಬೈಬೇಕು, ಬೈದ್ರೆ ನ್ಯಾಯ ಸಿಗಲ್ಲ. ನಾವು ಬೈಬೇಕು ಅಂತಾನೆ ಅವ್ರು ಬೈಸ್ತಾ ಇದಾರೆ ನಮ್ಗೆ. ಇದೊಂದು ಮೈಂಡ್ ಗೇಮ್, ಇದು ಅವ್ರದ್ದು ಮೈಂಡ್ ಸೆಟ್. ಅವ್ರು ನಮ್ಮ ಮೇಲೆ ಕೇಸ್ ಹಾಕ್ಬೇಕು, ನಾವು ಅವನ ಮೇಲೆ ಕೇಸ್ ಹಾಕ್ಬೇಕು, ಸೌಜನ್ಯನ ಮರ್ತ್ ಬಿಡ್ಬೇಕು. ಇದೊಂದು ಮೈಂಡ್ ಗೇಮ್ ಮಾಡ್ತಾ ಇದ್ದಾರೆ, ಒಂದು ಟ್ರಿಕ್ಸ್ ಮಾಡ್ತಾ ಇದ್ದಾರೆ ಇವ್ರು ನಮ್ಮ ಮುಂದೆ. ಆದ್ರೆ ನಮ್ಗೆ ಗೊತ್ತು ನಿಮ್ಮ ಟ್ರಿಕ್ಸ್ ಏನು ಅಂತ. ನೀವು ಎಷ್ಟೇ ಇದನ್ನ ಮಾಡಿದ್ರು ಕೂಡ ಈ ನಿಮ್ಮ ದಿನ ದಣಿಗಳನ್ನು ಮಾತ್ರ ನಾವು ಬಿಡಲ್ಲ, ನಿಮ್ಮ ಇಡೀ ಪರಿವಾರವನ್ನ ಖಂಡಿತ ಬಿಡಲ್ಲ ನಾವು. ನಮ್ಗೆ ಗೊತ್ತಿದೆ ನಿಮ್ ಟ್ರಿಕ್ಸ್ ಏನಂತ ಹೇಳಿ. ಹಿಂಗಾಗಿ ಬಹಳಷ್ಟು ಜನ ಹೇಳ್ತಿದ್ರಪ್ಪ, ಸರ್ ಹೋಗಿ ಹೊಡೆದ್ ಬಿಡ್ಬೇಕು ಅವ್ರನ್ನ. ಒಂದು ಮಾತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ಯಾರಿಗೂ ಕೂಡ ಹೊಡೆಯಲ್ಲ, ಮುಟ್ಟಲ್ಲ, ಖಂಡಿತವಾಗಿ ಹೊಡೆಯಲ್ಲ. ಸೌಜನ್ಯ ನ್ಯಾಯ ಸಿಗುವವರೆಗೆ, ಅಲ್ಲಿವರೆಗೆ ನೀವೆಲ್ಲರೂ ಸೇಫ್ ಆಗಿರ್ತೀರ. ನ್ಯಾಯ ಸಿಕ್ಕ ಮೇಲೆ ಹೋಳಿ ಹಬ್ಬ ಮಾರಿ ಹಬ್ಬ ಎರಡನ್ನೂ ಕೂಡ ಒಟ್ಟಿಗೆ ಆಡ್ತೀವಿ ನಾವು. ನ್ಯಾಯ ಸಿಗುವವರೆಗೆ ಸುಮ್ಮನೆ ನೀವು ಬೇಕಾದಷ್ಟು ಬೈರಪ್ಪ ನೀವು ನಮ್ಗೆ. ಇನ್ನು ಎಷ್ಟು ಐದು ಪೀಸ್ ಆದ, ಎಷ್ಟು ಪೀಸ್ ಆದವು ಎಪಿಸೋಡ್? ಐದಲ್ಲ, ಇನ್ನೂ 50 ಎಪಿಸೋಡ್ ಮಾಡಿ ಬೈರಿ ನಮಗೆ. ನಾವು ಕೂಡ ಈ ಹೋರಾಟಕ್ಕೆ ಬರ್ಬೇಕಾದ್ರೆ ಚರ್ಮ ದಪ್ಪ ಮಾಡ್ಕೊಂಡೇ ಬಂದಿದೀವಿ ನಾವು. ಏನ್ ಬೈದ್ರು ಕೂಡ ನಮಗೆ ಮಾನ ಅಪಮಾನ ಎರಡು ಒಂದೇ ನಮ್ಗೆ. ಜಾಸ್ತಿ ಹೊಗಳಿದ್ರು ಕೂಡ ನಾವು ಮರ ಹತ್ತಲ್ಲ, ಬೈದ್ರು ಕೂಡ ನಾವು ಏನೋ ಪಾತಾಳಕ್ಕೆ ಬೀಳಲ್ಲ. ನೀವು 3 ಬಿಟ್ರೆ ನಾವು 6 ಬಿಟ್ಟವ್ರಿದ್ದೀವಿ, 6 ಬಿಟ್ಟಿದೀವಿ ನಾವು, ಎಲ್ಲವನ್ನು ಕೂಡ ಬಿಟ್ಟಿದೀವಿ. ನಮ್ಗೆ ದ್ವೇಷ ದುರಹಂಕಾರ ಏನೂ ಇಲ್ಲ. ಬೈದ್ರೆ ಹೋರಾಟ, ದೇವಿ ಹೆಸರು ಹೇಳ್ಕೊಂಡು ಹೋರಾಟ ಪ್ರಾರಂಭ ಮಾಡಿದ್ವಿ, ದೇವಿ ನೀನೇ ನೋಡ್ಕೊ ಅಂತ ಹೇಳ್ತೀವಿ ಇಷ್ಟೇ. ಇದೊಂದು ಟ್ರಿಕ್ಸ್ ಮಾಡ್ತಾ ಇರೋದು, ಇದನ್ನ ದಯವಿಟ್ಟು ಎಲ್ಲರಿಗೂ ಕೂಡ ಗೊತ್ತಿರ್ಬೇಕು. ಹಿಂಗಾಗಿ ನಾವು ಅವ್ರ ಮೇಲೆ ಏನು ಬೈಯೋದು, ಬೈದು ಹೊಟ್ಟೆ ತುಂಬಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಈ ಮಾನ ಅಪಮಾನ ಅನ್ನೋದೇನಿದೆಯಲ್ಲ ಬಹಳ ಸಹಜ. ಮಹೇಶ್ ಶೆಟ್ಟರ್ ಮನೆಗೆ ಹೋದ ತಕ್ಷಣ ಯಾಕೆ ಖುಷಿ ಆಗ್ತದೆ ಅಂತ ಹೇಳಿದ್ರೆ, ಭಗತ್ ಸಿಂಗ್ ಅವರ ಫೋಟೋ ಇಟ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತಿನ ಇಡೀ ದೇಶದಲ್ಲಿ ಎಲ್ಲಾ ಯುವಕರಿಗೂ ಕೂಡ ಭಗತ್ ಸಿಂಗ್ ಅಂತ ಹೇಳಿದ್ರೆ ಒಂದು ಆದರ್ಶ ವ್ಯಕ್ತಿ. ಆದ್ರೆ ನಿಮಗೊಂದು ಗೊತ್ತಿರ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅತಿ ಹೆಚ್ಚು ಅಪಮಾನವನ್ನ ಸಹಿಸಿಕೊಂಡಂತದ್ದು ಭಗತ್ ಸಿಂಗ್. ನಿಮ್ಗೆ ಗೊತ್ತಿರ್ಬೇಕದು. ಭಗತ್ ಸಿಂಗ್, ಇನ್ನೊಬ್ಬರು ಸುಭಾಷ್ ಚಂದ್ರ ಬೋಸ್, ಮತ್ತೆ ವೀರ್ ಸಾವರ್ಕರ್. ನಾವು ಈಗ ಅವ್ರನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೇವೆ. ಆವಾಗ ಬ್ರಿಟಿಷರು ಅವ್ರನ್ನ ಟೆರರಿಸ್ಟ್ ಅಂತ ಕರೆದ್ರು, ನಮ್ಮಲ್ಲಿರಂತವ್ರೇ ಅವ್ರನ್ನ ಕರೆದ್ರು, ಟೆರರಿಸ್ಟು ಟೆರರಿಸ್ಟು ಅಂತ ಕರೆದ್ರು. ಆದ್ರೂ ಕೂಡ ಅಪಮಾನ ಸಹಿಸಿಕೊಂಡು ಸ್ವಾತಂತ್ರ್ಯದ ಹೋರಾಟಕ್ಕೆ ಧುಮುಕಿದ್ರು, ಬಲಿಯಾದರು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಹೋರಾಟದ ಕೊನೆ ಘಟ್ಟದಲ್ಲಿ ನಾವು ಮುಟ್ತಾ ಇದ್ದೀವಿ. ಹಿಂಗಾಗಿ ಮಾನ ಅಪಮಾನ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದು ನಿರಂತರವಾಗಿ, ಇದು ಬರೀ ಒಂದು ಚಾನಲ್ ಅಲ್ಲಪ್ಪ, ನೀವು ಒಂದು